ಆ ಕಡೆ ಸರಿ, ಆ ಕಡೆ ಸರಿ. ಇಷ್ಟೇ ಇರ್ರಿ, ಇಷ್ಟೇ ಇರ್ರಿ.
ಅಣ್ಣ ಹಿಂಗ್ ಸರಿ
ಬಾ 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 ಬಾ.
ಸರ್ ಬರ್ತಾ ಇದೆಯಾ? ಹಲೋ ಸರ್, ಸರ್ ಬರ್ತಾ ಇದೆಯಾ? ಹಲೋ ಹಲೋ, ಹೌದಾ ಸರ್? ಒಂದೇ ಸೆಕೆಂಡ್, ಒಂದೇ ಸೆಕೆಂಡ್. ಹಾ, ಕುತ್ಕೊಂಡಿದ್ದಾರೆ, ಮಾತಾಡ್ತೀನಿ.
ಬಾ ಒಳಗ್. ಏ ರಾಜು, ನೀ ತಳ ಕುಂದ್ರ, ತಳ ಕುಂದ್ರ, ನೀ ತಳ ಕುಂದ್ರ, ತಳ ಕುಂದ್ರ. ಹೋಗಿ ಎತ್ತಾಗ ಹೋಗು, ಅವ್ನ ಮ್ಯಾಗ ಹೋಗು. ಹಾ, ಅವನ್ ಕಡೆ ಮ್ಯಾಗ ಹೋಗ್ ನೀ. ಬಾ ಗೌಡ, ಎತ್ತಾಗ ಬಾ, ಒಳಗ್ ಹಾಕ.
ಸರ್ ಬರ್ತಡೇ ಐತಿ ನೀಡಿ ಅಂತ ಸರ. ನಾನ್ ನಮ್ ಗಂಡನ ಮನಿಗ್ ಹೋಗ್ತಾನೆ ಅಂತ ಹೋದ್ರಿ ಸರ. ಪಿಕ್ಚರ್ ಬಂದ ಅಷ್ಟ ಅರಬಾರ್ದ್ರಿ ನಮ್ ತಮ್ಮಗ ಸರ. ವರ್ಷ ಬರ್ತಡೇ ಮಾತಂದೆ ನೀವೊಂದ ಪ್ರಾಣಿ ಅವ್ವ ದೊಡ್ಡ ಬಂಡಿ ಇಟ್ರಿ ಸರ. ನನಗೊಂದು ಹೇಳ್ಯಾನ್ರಿ ಸರ, ನನಗೆ ಎಷ್ಟ್ ಬರ್ತಡಕ್ ನನಗ ಅಂಗಿ ಗಿಫ್ಟ್ ಕೊಡ ಅಂದ್ರಿ ಸರ. ಏನ್ ಕೊಡ್ಲಿ ನಾನು? ಎಷ್ಟ್ ಚಂದ ಅಂತ ಮನೆ ಹಾಕಿಸ್ಬೇಕನ್ನ ಆಸೆ ರೀ ಸರ. ನಮ್ ತಮ್ಮ ಇದ್ರ ನಿಮ್ ಕಣ್ ತುಂಬಂದ್ ಹೋಗ್ತಿದ್ರಿ. ನಾವ್ ಒಂದ್ಸಲ ಸರ್ ನೋಡ್ಬೇಕಂದಾನ್ರಿ. ಅವ್ವ, ನನ್ ತಮ್ಮ ಒಂದ್ಸಲ ನಾ ಎಸ್ ಸರ್ ಭೇಟಿ ಆಗ್ಬೇಕಂತಂದ್ರಿ.
ನೀ ಕ್ಯಾಮ್ರಾ
ನನ್ ತಮ್ಮ ಇಪ್ಪತ್ತೊಂದ ವಯಸ್ಸು. ತಂದೆ ತಾಯಿ ಬಾವಿ ದೂರ ಆಗ್ಯಾನ್ರಿ.
ಅಣ್ಣ ಶಿವಾಜನ, ಸ್ವಲ್ಪ ಹಿಂದೆ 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 ಶಿವಾಜನ. ಏ
ಆ
ಹಿಂದೆ ಹಿಂತ ಕ್ಯಾಮ್ರಾ ಹಿಂತ.
ಸರ, ನಮ್ ತಮ್ಮನ್ ನೋಡಕ್ ನೀವ್ ಬಂದಿರಿ ಸರ. ನಮ್ಗ ಅಷ್ಟ್ ಅಭಿಮಾನ ಐತ್ರಿ ಸರ. ನನ್ ತಮ್ಮ ಇದ್ದಿದ್ರಿ ನಿಮ್ ಕಣ್ ತುಂಬ ಕೇಳ್ತಿದ್ರಿ ಸರ. ಪಿಕ್ಚರ್ ಬರ್ತಡೆ.
ಒಂದೆರಡು ಸುಮ್ಮನಿರ, ಒಂದೆರಡು ಮಿನಿಟ್ ಸುಮ್ಮನಿರ.
ಅಣ್ಣ ನಾಗರಾಜ್ ಅಂತ ಹೇಳ್ರಿ ಅಣ್ಣ.
ವಾ
ಒಟ್ಟಾರೆಯಾಗಿ ಒಂದು ಎಂಟತ್ತು ವರ್ಷದಿಂದ ಅಣ್ಣ ಇಲ್ಲಿ ಈ ಏರಿಯಾದಲ್ಲಿ ಎಲ್ಲ ಯುವಕರು ಒಂದು ಇಪ್ಪತ್ತೈದು ಮೂವತ್ತು ಜನ ಸೇರ್ಕೊಂಡಣ್ಣ.
ಹ್ಞೂ
ನಿಮ್ದು ಯಾವುದೇ ಫಿಲ್ಮ್ ರಿಲೀಸ್ ಆದ್ರೂ ಹಬ್ಬದ ಥರ ಸೆಲೆಬ್ರೇಟ್ ಮಾಡ್ತಾರಣ್ಣ.
ಹ್ಞೂ
ಮತ್ತೆ ನಿಮ್ಮ ಬರ್ತ್ಡೇ ಬಂತಂದ್ರೆ ಇವ್ರದ್ದು ಒಂದು ಹಬ್ಬ ಏನಣ್ಣ, ಮೈಸೂರು ಪಾಕ್ ತೊಗೊಂಬಂದು ಬೇಕ್ರಾಗ ಏನು ಐಟಮ್ಸ್ ಇರ್ತದೆ ಇಲ್ಲಿ ಏರಿಯಾಕ್ಕೆಲ್ಲ ಅನ್ಸೋದಣ್ಣ.
ಎಲ್ಲ
ಆಮೇಲೆ ಒಂದು ಅಕ್ಕಿ ಪ್ಯಾಕೆಟ್ ತಂದು ಅನ್ನ ಸಂತರ್ಪಣೆ ಮಾಡೋದು ಮಾಡಿ ಇಲ್ಲಿ ಒಂದು ಮರಿಯಮ್ಮನ ದೇವಸ್ಥಾನ ಅಂತ ಐತಣ್ಣ, ಅಲ್ಲಿ ಇಟ್ಕೊಂಡು ಎಲ್ಲರಿಗೂ ಅನ್ನ ಸಂತರ್ಪಣೆ ಮಾಡೋದು, ಊಟದ ವ್ಯವಸ್ಥೆ ಮಾಡೋದಣ್ಣ.
ಮಾಡ್ತಾರೆ ಮಾಡ್ಯಾರ
ಈ ಮುರುಳಿ ಅಂತಕ್ಕಂಥ ಹುಡುಗ, ಹನುಮಂತ ಅಂತ ಹುಡುಗ, ಇವ್ರೇನು ಒಂದು ಹದಿನೈದು ಜನ ಟೀಮ್ ಇದೆ ಅಣ್ಣ. ಆದ್ರೆ ನಿನ್ನ ಅಚಾತುರ ನಡೆದು ಆಗ್ಬಾರ್ದಿತ್ತಣ್ಣ. ಎಲ್ಲರೂ ಒಂದು ದುಡಿಯೋ ವಯಸ್ಸಿನ ಈ ಮನೆಗೆ ಆಧಾರ ಸ್ತಂಭ ಅವರೆಲ್ಲ. ಈಗ ಇವ್ರಿಗೆ ನೀವೇ ಅಣ್ಣ, ನೀವೇ ಎಲ್ಲ ತಂದೆ ತಾಯಿ, ನೀವೇ ಅಣ್ಣ, ನೀವೇ ಅವ್ರಿಗೆ ಹೆಚ್ಚಿನ ಸಹಕಾರ ಮಾಡಿ ಅವ್ರು ನೋಡ್ಕೊಂಡು ಹೋಗೋ ಜವಾಬ್ದಾರಿ ನಿಮ್ದೇ ಅಣ್ಣ.
ಎಲ್ಲ ನೀವ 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 ತಂದೆ ತಾಯಿ, ನೀವ ಅಣ್ಣ ತಮ್ಮ,
ಇನ್ಮೇಲೆಲ್ಲ
ಪ್ರೀತಿ ಕೊಡಕ್ ಹೋದ್ರ
ನನಗ ನೀವ ಯಪ್ಪ. ಎಲ್ಲ ಓಟು ನಿಮ್ದ ಯಪ್ಪ.
ಭಾಳ ಪ್ರೀತಿ ಅಣ್ಣ ನಿಮ್ಮ ಮೇಲೆ.
ಭಗವಂತ ಎಲ್ಲ ಓಟು ಬಂಧು ಬಳಗ ನಿಮ್ದ
ಅದ್ರಾಗೂ ನಿಮ್ದು ಕಿರಾತಕ ಫಿಲ್ಮ್ ಇಟ್ಟದ ಮುರುಳಿ ಎಲ್ಲ ಅಚ್ಚಿ ಹಾಕಿಸ್ಕೊಂಡು ಎಲ್ಲ ಇದು ಮಾಡಿದ್ರಣ್ಣ.
ಹೋದ್ ವರ್ಷ ನಿಮ್ ಬರ್ತಡೇಕ್ ನನಗೊಂದ್ ಸೀರೆ ಕೊಡ್ಸ್ಯಾನ್ರಿ ಅವ.
ಅವ್ರ ಕೈಗೆಲ್ಲ ಹಚ್ಚದ ಸರ್.
ಅಚ್ಚಿ ಎಲ್ಲ ಹಾಕಿಸ್ಕೊಂಡಣ್ಣ ಎಲ್ಲ.
ನಿಮ್ ಬರ್ತಡೇಕ್ ಒಂದ್ ಸೀರೆ ಕೊಡ್ಸ್ಯಾನ್ರಿ ಸರ.
ತಡ್ರಿ ಸರ್.
ನಾನ್ ಎಷ್ಟ್ ಬರ್ತಡೇ ಐತೆ ನನಗೊಂದ್ ಸೀರೆ ಗಿಫ್ಟ್ ಕೊಡ್ಸ್ಯಾನ್ರಿ ಸರ. ವರ್ಷ ನಾ ಉಟ್ಕಲ್ಲೇನ್ರಿ ಸರ?
ಬಹಳ ಅಭಿಮಾನಿ ಸರ್, ಬಹಳ ಬಹಳ ಅಭಿಮಾನಿ.
ನಿಮ್ಮ ಮೇಲಂತೂ ಭಾಳ ಇದಿರಿ.
ನನ್ನ ಮೋಸ ಮಾಡಿ ಹೋಗ್ಯಾನ್ರಿ ಅವ. ಯಪ್ಪ, ನನ್ ಎಷ್ಟ್ ಬರ್ತಡೇ ಐತಿ ಇಲ್ಲ ಇಲ್ಲ ಪ್ಯಾಟಿ ಬಾ ಅಂದಿದ್ರಿ ಸರ. ಮನಿ ಹಾಕ ದೊಡ್ಡ ಕನಸ್ರಿ ಸರ. ನನಗ್ ಮನೆ ಗಿಫ್ಟ್ ಕೊಟ್ರ ದೊಡ್ಡದೊಂದ್ ಫೋಟೋ ಕೊಡ ಎಸ್ ಅಂದಿದ್ರಿ. ಏರಿಗ್ ಕೊಡ್ಲಿ ಈ ಫೋಟೋ? ಯಾರಿಗ್ ಕೊಡ್ಲಿ ರೀ ಸರ? ಅಟ್ ಪ್ರೀತಿಲಿಂದ ನೋಡ್ದವ್ನ ಹೋಗ್ಯಾನ್ರಿ. ಇವತ್ ಸರ ಅವನ್ ಕಣ್ಣಿಲ್ ನೋಡ್ಬೇಕತ್ರಿ.
ಮನೆಗೆ ಆಧಾರ ಸ್ತಂಭನ ಎಲ್ಲ ಊಟ ಅವನ ಮಾಡೋದು ಯಪ್ಪ.
ನಮ್ಮನ್ನ ಬಿಟ್ಕೊಡಕ್ ಆಗಿಲ್ರಿ ಸರ.
ಈಗ ಮನಿ ನಾ ಇದನ್ನ ಹಾಕಿಸ್ತಾನೆ ಯಪ್ಪ, ನಾನು ಈ
ನಮ್ಮಪ್ಪ ನಮಗ್ ದುಡ್ದು ಹಾಕವ ಅವನ ರೀ.
ತಡ್ರಿ ತಡ್ರಿ, ನೀವು ಒಂದ್ ಸ್ವಲ್ಪ ಸಮಾಧಾನ ತಗೋರಿ ಅಪ್ಪ.
ಮನಿ ಹಾಕಿಸ್ತಾನೆ ಯಪ್ಪ. ನಾನು ನಾ ದುಡ್ದು ಹಾಕಿಸ್ತಾನೆ ಈ ಮನಿ, ನಾ ದುಡ್ದು ಹಾಕ್ತಾನೆ ಯಪ್ಪ, ನೀ ಚಿಂತೆ ಮಾಡಬೇಡ ಯಪ್ಪ.
ರೂಪಕ್ಕ ಒಂದ್ ಸ್ವಲ್ಪ ತಡಿ,
ಈ ಮನಿ ನಾ ದುಡ್ದು ಹಾಕ್ತಾನೆ, ಚಿಂತೆ ಮಾಡಬೇಡ. ನಾನು ನಿಮ್ಮನ್ನು ಜೋಪಾನ ಮಾಡ್ತೇನೆ ಯಪ್ಪ.
ಎರಡು ನಿಮಿಷ.
ನಾನು ನಿಮ್ಮನ್ನ ತಂದೆ ತಾಯಿನ ಜೋಪಾನ ಮಾಡ್ತೇನೆ.
ಹಾ ರೀ, ಬಂದ್ರಂತ ಹೇಳ್ಬಿಡ್ರಿ. ನಾವು
ಮಗ ನಮ್ಮ ಕುಟುಂಬದವ್ರನ್ನೇ ಒಬ್ರು ಕಳ್ಕೊಂಡಿರೋ ಅಷ್ಟೇ ನಮ್ಗೆ ತೊಂದರೆ ಆಗಿದೆ. ಏನ್ ಹೇಳ್ತೀರ ಹೇಳಿ? ನಾವೇನೂ ಬಯಸಲ್ಲ.
ಎಲ್ಲ ಊಟ ತಂದೆ ತಾಯಿ ನೀವ.
ಅವ್ರ ಮನೆ, ನಾನು ಎಷ್ಟೋ ಕಡೆ ಹೇಳಿದ್ದೀನಿ, ಅವ್ರ ಮನೆ ನಿಮ್ಮ ಮನೆಗಳಿಗೆ ನೀವು ಇರೋ ನಿಮ್ಮ ಮನೆ ನೋಡ್ಕೊಳ್ಳಿ, ನಿಮ್ಮ ಮನೆ ಮನೆ ನೀವು ಇದ್ ಮಾಡಿ.
ಬೀಳ್ಬೇಡ್ರಿ ಬ್ರದರ್. ಶಿವಜನ ಹಿಂದೆ ಕ್ಯಾಮ್ರಾ ಇದು ಇದು ಬರ್ತೈತಿ, ಕ್ಯಾಮ್ರಾ ಬರ್ತೈತಿ, ಇದು ಬರತೈತಿ ನಿಂದು ಟ್ಯಾಗ್.
ನಮ್ಗೇನ್ ನೀವು ಹಿಂದೆ ಮುಂದೆ ಸುತ್ತೋದಾಗ್ಲಿ ನೀವು ಇದೆಲ್ಲ ಮಾಡ್ಲೇಬೇಡಿ. ನೀವು ಬ್ಯಾನರ್ ಹಾಕೋದ್ರಿಂದನೂ ಇನ್ನೊಂದ್ರಿಂದನೂ ನಮ್ಗೆ ಅಭಿಮಾನ ತೋರ್ಸೋದಲ್ಲ. ನಿಮ್ಮ ತಂದೆ ತಾಯಿಗೆ ಚೆನ್ನಾಗಿ ನೋಡ್ಕೊಳ್ಳಿ, ನಿಮ್ಮ ಸಂಸಾರ ಚೆನ್ನಾಗಿ ನೋಡ್ಕೊಳ್ಳಿ, ಅದೇ ನಿಜ ಅಂತ ನಾನು ಯಾವಾಗ್ಲೂ ಹೇಳ್ತಾ ಇರ್ತೀನಿ. ನಿಮ್ಗೆ ಏನ್ ಏನ್ ನಾವ್ ಎಷ್ಟು ಹೇಳಿದ್ರು ಏನ್ ಮಾಡಿದ್ರು ಅದಕ್ಕೇನ್ ಹಣೆ ಬರಕ್ ಹೊಣೆ ಯಾರು ಅಂತ ಹೇಳ್ತಾರೆ.
ಆಯ್ತಪ್ಪ, ಆಯ್ತು ಯಪ್ಪ.
ನಾನು ಹೆಂಗೆ
ನಾವೀಗ ಮಗ ಸತ್ತಿಲ್ಲ, ಮನ್ಯಾಗ ಅದಾನ. ಎಲ್ಲ ತಂದೆ ತಾಯಿ ನೀವ ಯಪ್ಪ, ಬಂಧು ಒಳಗನ ನೀವ ಯಪ್ಪ. ನನಗ ಎಲ್ಲ ಓಟು ಮತ್ತೆ ಏನು ಮನ್ಯಾಗ ಅದಾನ, ಮನ್ಯಾಗ ಕುಂತಾನ, ಇಲ್ಲ ಅದಾನ ಮನ್ಯಾಗ ಅದಾನ, ಮನ್ಯಾಗ ಅದಾನ,
ಸಮಾಧಾನ ಮಾಡ್ಕೊಳ್ಳಿ.
ನಿನ್ ಕ್ಯಾಮ್ರಾ ಇಲ್ಲ
ಏನ್ ಸಮಾಧಾನ ಅನ್ನೋದು ಕಮ್ಮಿ ಮಾತು.
ಮನ್ಯಾಗ ಅದಾನ.
ಅಣ್ಣ, ಹಿಂದೆ ಸರ್ ಬೀಳ್ಬೇಡ್ರಿ.
ಆರೋಗ್ಯ ನೋಡ್ಕೊಳ್ಳಿ.
ಏನ್ರಿ?
ತಂದೆ ತಾಯಿ ಸರ ದುಡ್ದು ಹಾಕ್ಬೇಕ್ರಿ.
ಏ ಅಲ್ರಿ, ನೋಡ್ಬೇಕು.
ಈಗ ಅವ್ನ್ ನೋಡಕ್ ಯಾರ ಅದಾರ್ರಿ? ಇವ್ ನೋಡ್ರಿ, ಇವ್ರನ್ನ ಹೆಂಗ್ ನೋಡ್ಬೇಕ್ರಿ ನಾನ?
ಅಷ್ಟು ಕುಟುಂಬಗಳು ಹಂಗಾರ ಅಣ್ಣ, ಎಲ್ಲ ದುಡ್ಕೊಂಡೇ ತಿನ್ಬೇಕ್ರಿ ಅಣ್ಣ. ಎಷ್ಟೊತ್ತಿದ್ರಿ
ಇವನ್ ಸಾಲಿ ಕಲ್ಸ್ಬೇಕನ್ನ ಆಸೆ ಐತ್ರಿ ಅವ್ನ್ ಸರ.
ಡಾಂಬರ್ ರೋಡ್ ಮಾಡ್ತಾನೆ, ಡಾಂಬರ್ ರೋಡ್ ಮಾಡ್ತಾನೆ.
ತಾ ಸಾಲಿ ಬಿಟ್ಟು ಮನಿ ಬಳೆ ಮಾಡಕ್ ಕುಂತಾನ್ರಿ ಸರ.
ಇವ ಸಣ್ಣವನ್ನ ಶಾಲೆಗೆ ಹೋಗಪ್ಪ ನೀನು, ನಿನ್ ದುಡ್ಡು ಏನಾರು
ಅವ್ನ್ ಸಾಲಿಗ್ ಹಚ್ಚಾನ್ರಿ ಅವ.
ಸರ್ ತಮ್ಮ ಸರ್, ತಮ್ಮನ್ನ ಶಾಲೆಗೆ ಹಚ್ಚಾರ ಸರ್.
ಮಾಡ್ತಾನೆ, ನಿನ್ ಏನಾರು ಮಾಡ್ತಾನೆ, ಶಾಲೆಗೆ ಹೋಗಪ್ಪ ನೀನು ಅಂತ ಅಂದ್ರೆ ನಾ ದುಡ್ದು ಹಾಕ್ತೇನೆ ಅಂದ್ರೆ, ನಾ ದುಡ್ದು ಮಾಡ್ತೇನೆ ಅಂದ್ರೆ.
ತಾ ತುಡಿದ ಡಾಂಬರೀಕರಣ ಕೆಲಸ
ಆಯ್ತು, ಏನ್ ಚಿಂತೆ ಮಾಡಬೇಡಿ, ಏನು ಸರಿ ಅದು ನೋಡ್ತೀವಿ. ನೀವು ಫಸ್ಟ್ ಆರೋಗ್ಯ ನೋಡ್ಕೊಳ್ಳಿ.
ಅಮ್ಮ, ನೀವು ಆರಾಮ, ಸ್ವಲ್ಪ ಸ್ವಲ್ಪ ಸಮಾಧಾನ ಮಾಡ್ಕೊಳ್ಳಿ.
ಶಾಸಕರಾಗ್ಲಿ, ಸ್ಥಳೀಯ ಪೊಲೀಸ್ ಇಲಾಖೆ ಆಗ್ಲಿ, ಜಿಲ್ಲಾಧಿಕಾರಿಗಳು ಎಲ್ಲರೂ ಬಂದಿದ್ರು ಅಣ್ಣ ಸ್ಥಳಕ್ಕೆ. ಎಲ್ಲರೂ ನಮ್ಗೆ ಈ ಕುಟುಂಬದ ಜೊತೆ ನಿಂತಿದ್ದಾರೆ.
ಫೋಟೋ ನಿಮಗೊಂದು ಒಳಗ್ ಹಾಕ್ತೀನಿ.
ಮುಂದೆ ಬರ್ರಿ, ಏ ಮುಂದೆ ಬರ್ರಿ.
ಅಲ್ಲಿ
ಆ ಫೋಟೋ ನಾನು ಹೆಂಗೋ ನೋಡ್ತೀನಿ.
ಬಿಟ್ಟಾಗ.
ಸರ್ ಬನ್ನಿ.
ಇವ್ರೇ ಯಾರು?